Sindhogi ಅಂದರೆ ಸರ್ನೇಮೆ. ಅಂದರೆ ಸಿಂದಗಿ ಅಂತ ಒಂದು ಊರಿದೆ ನಾರ್ತ್ ಕರ್ನಾಟಕ ಸೈಡು. ನಮ್ಮ ತಂದೆ ಕಡೆ ನಾರ್ತ್ ಕರ್ನಾಟಕ ಆ್ಯಕ್ಚುಲಿ. ಬಟ್ ತಂದೆ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ.
Okay,
but ಅವ್ರ ರಿಲೇಷನ್ ಎಲ್ಲ north Karnataka side. But Sindhogi is family name, that's it.
family name.
ಹೌದು, ಯಾ.
Okay, so first ನೀವು camera face ಮಾಡಿದ್ದು ಸಿನಿಮಾದಲ್ಲಿ.
ಹ್ಞೂ,
ಬಟ್ ಆದ್ರೆ ನೀವು ಕಿರುತೆರೆಯಿಂದ ಜನರಿಗೆ ಸಿಕ್ಕಾಪಟ್ಟೆ ಹತ್ರ ಆದ್ರಿ, ಜಾಸ್ತಿ ಫೇಮಸ್ ಕೂಡ ಆದ್ರಿ ನೀವು.
ಹೌದೌದು,
ಬಟ್ ಈ ಆಕ್ಟಿಂಗ್ ಜರ್ನಿ ನಿಮ್ದು ಸೃಜನ್ ಲೋಕೇಶ್ ಅವರ ಸಿನಿಮಾದಲ್ಲಿ ಶುರು ಆಗಿದ್ದು, ಅವ್ರ ಜೊತೆ ಮಾಡಿದ್ದು ಸಪ್ನೋ ಕಿ ರಾಣಿ ಸಿನಿಮಾ.
correct.
So ಈ ಜರ್ನಿ ಶುರು ಆಗಿದ್ದು ಹೇಗೆ ನಿಮ್ದು acting journey?
Okay, let me be very honest. First cinema ನಾನು ಫಸ್ಟ್ ಟೈಮ್ camera face ಮಾಡಿದ್ದು ಅಂದರೆ, ನೀವು ನಂಬಲ್ಲ, ಲಕ್ಕಿ ಸಿನಿಮಾದಲ್ಲಿ ಯಶ್ ಅವ್ರ ಜೊತೆಗೆ.
ಓ, ಯಶ್ ಮತ್ತೆ ರಮ್ಯಾ ಅವ್ರ ಆಕ್ಟ್ ಮಾಡಿ.
ಯಾ, ಯಶ್ ಮತ್ತು ರಮ್ಯಾ ಅವ್ರ ಜೊತೆಗೂ ನನ್ನ ಸೀನ್ಸ್ ಇತ್ತು ಲಕ್ಕಿ ಸಿನಿಮಾದಲ್ಲಿ.
ಓಕೆ,
And that was the first time ನಾನು camera face ಮಾಡಿರೋ ಮೊದಲನೇ ಸತಿ ಲಕ್ಕಿ ಸಿನಿಮಾಯಿಂದ.
ಲಕ್ಕಿ ಸಿನಿಮಾ.
ಆ್ಯಂಡ್ ಆವಾಗ ನಾನು ಸೆಕೆಂಡ್ PU ಅಲ್ಲಿದ್ದೆ. ನಾನು ಇನ್ನೂ PU ಓದ್ತಾ ಇದ್ದೆ ಆವಾಗ.
ಓ,
ಸೊ ಅದಾದಮೇಲೆ ಸಪ್ನೋ ಕಿ ರಾಣಿ ಸಿಕ್ಕಿದ್ದು.
ಓಕೆ.
ಸೊ ಹಾಗೆ ಜರ್ನಿ ಅಂದರೆ ಏನು ಹೇಳ್ಬೋದು ಅಂದರೆ, ನಾನು ಸ್ಕೂಲು ಮತ್ತು ಕಾಲೇಜಲ್ಲಿ ತುಂಬ ಆ್ಯಕ್ಟಿವ್ ಇದ್ದೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ.
ಹ್ಮ್
ಲೈಕ್ ಡಾನ್ಸ್ ಇರ್ಬೋದು, ಸ್ಕಿಟ್ಸ್ ಇರ್ಬೋದು, ಡ್ರಾಮಾ, ಆ ಥರ ಫ್ಯಾಷನ್ ಶೋ, ಈ ಥರದ್ರಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಒಂದು ಫ್ಯಾಷನ್ ಶೋ ಅಲ್ಲಿ I was a part of my PU, Presidency ಕಾಲೇಜಲ್ಲಿ ಓದಿದ್ದು ನಾನು. And I was a part of their fashion show troupe. So ಅವಾಗ ಯಾರೋ ಒಬ್ಬರು ಮ್ಯಾನೇಜರ್ ನನ್ನ ಸ್ಪಾಟ್ ಮಾಡಿ, ಈ ಲಕ್ಕಿ ಸಿನಿಮಾದಲ್ಲಿ ಒಂದು ಚಿಕ್ಕ ರೋಲ್ ಇದೆ ಮಾಡಿ ಅಂತ. ಆವಾಗ obviously I was so young, I mean ಇವಾಗಲೂ young, but still just saying, <laughs> PU ಅಲ್ಲಿ ಆ ಜೋಶ್ ಬೇರೆ ಇರುತ್ತೆ. ಓ, ಸಿನಿಮಾ ಅಂದರೆ wow, let's go try it out ಅಂತ.
ಕರೆಕ್ಟ್, ಹೌದು ಹೌದು.
ಸೊ ಅವಾಗ ಸರಿ, ಓಕೆ, ನಾನು ಫಸ್ಟ್ ಟೈಮ್ ಫೇಸ್ ಮಾಡಿದ್ದು ಲಕ್ಕಿ ಸಿನಿಮಾದಲ್ಲಿ ಯಶ್ ಅವ್ರನ್ನ. ಯಶ್ ಅವ್ರದ್ದು ಮತ್ತು ನಂದು ಒಂದು ಸೀನ್ ಇತ್ತು. ಅವ್ರದ್ದು ಬ್ಲೂ ಕಲರ್ ಲೆನ್ಸ್ ಹಾಕೊಂಡು ನಾನು ಎದುರುಗಡೆ ನಿಂತಿದ್ದಾರೆ, ಆ್ಯಂಡ್ that cut ಇತ್ತಲ್ಲ ಅವ್ರದ್ದು ಬಿಯರ್ಡಲ್ಲಿ.
ಹಾ ಹೌದು, ಅದು ಗಡ್ಡ ಸ್ಟೈಲ್ ಒಂದು.
I'm like, oh my God ಅಂತ ನಾನು.
ಓ, ಸೊ ನೀವು ಸ್ಕ್ರೀನ್ ಶೇರ್ ಮಾಡಿದ್ ಯಶ್ ಜೊತೆನೆ First?
Yeah, yes.
Okay, ಹಾ,
And Ramya ಅವ್ರ ಜೊತೆಗೂ ಎರಡು ಸೀನ್ ಇತ್ತು ನಂದು.
ಓಕೆ,
ಸೊ ಈ ಥರ ಜರ್ನಿ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಸುಮ್ಮನೆ ನಾನು ಮಾಡಿದ್ದು, ಓ ಸುಮ್ಮನೆ ನೋಡೋಣ ಹೇಗಿರುತ್ತೆ ಅಂತ.
ಹಾ,
ಆ್ಯಂಡ್ ಆಫ್ಟರ್ that ಒಂದು ಸಾಂಗ್ ಮಾಡ್ತೀನಿ, ಹಾಫ್ ಮೆಂಟಲ್ ಅಂತ ಒಂದು ಸಿನಿಮಾದಲ್ಲಿ ನಾನೊಂದು ಸಾಂಗ್ ಮಾಡ್ತೀನಿ.
ಹ್ಮ್.
ಆ ಸಾಂಗ್ ಕೂಡ ತುಂಬ ಫೇಮಸ್ ಆಗುತ್ತೆ. ಆ ಸಾಂಗ್ ನೋಡಿ ನನಗೆ ಸಪ್ನೋ ಕಿ ರಾಣಿಯಲ್ಲಿ ಆಫರ್ ಬಂದಿರೋದು. ಸೊ ಈ ಥರ ನಂದು ಜರ್ನಿ ಸ್ಟಾರ್ಟ್ ಆಗುತ್ತೆ.
ಓ,
ಫಸ್ಟು ಸುಮ್ಮನೆ ನಾನು ಸುಮ್ಮನೆ ಟ್ರೈ ಅಂತ ಹಾಬಿ ಅಂತ ಮಾಡ್ತಾ ಇದ್ದೆ.
ಇದು ಟೈಮ್ ಪಾಸ್ ತರ. ಹಾ,
ಬಟ್ ಸಪ್ನೋ ಕಿ ರಾಣಿ ಯಾವಾಗ ಆಯಿತು, ಅವಾಗ it turn into an actual career ಅಂತಲೇ ಹೇಳ್ಬೋದು. I took it more seriously.
Okay, so ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಅದು ಆಕ್ಟಿಂಗ್ ಮಾಡ್ಬೇಕು ನನ್ಗೆ ಅಂತ ಇಷ್ಟ ಅಂತ ಅನ್ಸಿದ್ದು ಅವಾಗಿಂದನಾ?
ಇಲ್ಲ, ಇಷ್ಟ ಯಾವಾಗಲೂ ಇತ್ತು.
ಸಪ್ನೋ ಕಿ ರಾಣಿ ಯಾವಾಗ್ಲಿಂದಾನು ಮಾಡ್ಬೇಕು ಅಂತಿತ್ತು ಸಿನಿಮಾ?
ಹಾಂ, ಮಾಡಬೇಕು ಅಂತ ಇರಲಿಲ್ಲ, ಬಟ್ it just happened ಅಲ್ವಾ, ಈ ಥರ ಬೈ ಚಾನ್ಸ್ ನನಗೆ ಚಾನ್ಸ್ ಸಿಕ್ತು.
ಹ್ಮ್. ಓಕೆ.
ಸೊ ಅಲ್ಲಿಂದ ನನಗೆ ಅದು ಒಂಥರ ಮ್ಯಾಗ್ನೆಟ್ ಥರ ನಮ್ಮ industry, you'll know better. So ಒಂದು ಸತಿ ಬಂದರೆ ಅದು ಆ ಸುರುಳಿಯಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ ಅಂತೀವಲ್ಲ, ಸೊ ಆ ಥರ ಅದು ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇತ್ತು ಸಿನಿಮಾಗಳು ಆ ಟೈಮಲ್ಲಿ.